Hello, welcome to Preity's Silks. ಈ ವಿಡಿಯೋಲಿ ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ದು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಹನ್ನೊಂದು ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ ಆಗುತ್ತೆ, eleven thousand four forty. So ಮೇಲೆ ಪ್ಲೇನ್ ವಿತ್ ಮೋಟಿವ್ಸ್ ಇರುತ್ತೆ, ಕೆಳಗೆ ಬ್ರೊಕೇಡ್ ಪ್ಯಾಟರ್ನ್ ಈ ರೀತಿ ಬರುತ್ತೆ. ಪ್ರತಿಯೊಂದು ಸ್ಯಾರಿನೂ ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಸ್ಯಾರಿ ಪಿಚಿಶ್ ಪಿಂಕ್ಗೆ ಬ್ರೌನ್ ಕಲರ್. ನಾನು ಪ್ರತಿಯೊಂದು ಹಿಂಗೆ ಹಾಕಿ ತೋರಿಸ್ತೀನಿ ನಿಮಗೆ, ಯಾಕಂದರೆ ತುಂಬ ಯುನೀಕ್ ಆಗಿದೆ ಡಿಸೈನು, ತುಂಬ ಚೆನ್ನಾಗೂ ಕಾಣಿಸುತ್ತೆ. ಈ ರೀತಿ ಬರುತ್ತೆ. ಮೇಲೆ ಬಾರ್ಡರ್ ಇದೆ ಪ್ಲೇನ್ಗೆ ವಿತ್ ಮೋಟಿವ್ಸ್, ಮಧ್ಯದಲ್ಲಿ ಈ ಥರ ಒಂದು ವೀವಿಂಗ್ ಕೊಟ್ಟು ಅದನ್ನು ಬೈಫರ್ಕೇಟ್ ಮಾಡಿದ್ದಾರೆ. ಆ್ಯಂಡ್ ಇದು ಕೆಳಗಿನ ಪಾರ್ಟ್ ಮೋಟಿವ್ಸ್ ಇರೋದು ಬ್ರೊಕೇಡಲ್ಲಿ, ಕೆಳಗೂ ಈಕ್ವಲ್ ಸೈಡ್ ಬಾರ್ಡರ್ ಇದೆ. ಸೊ ಇದು rich pallu and plain blouse. So ಇದು ಪೀಚಿಶ್ ಪಿಂಕ್ಗೆ brown colour. So next one purple and sky blue ಬರುತ್ತೆ. ಈ ರೀತಿ ಚೆನ್ನಾಗಿದೆ. ಈ ಕಲರ್ ಕೂಡ ತುಂಬಾ ಯೂನಿಕ್ ಆಗಿ ಇದ್ರಲ್ಲಿ ಬಂದ್ರೆ ಎಲ್ಲ ಕಲರ್ಸು ತುಂಬಾ ಚೆನ್ನಾಗಿದೆ. ಸೊ ಈ ತರ ಬರುತ್ತೆ purple and sky blue. Grand ಆಗಿ ಕಾಣಿಸುತ್ತೆ ಕಲರ್ ಕಾಂಬಿನೇಷನ್, ಡಿಸೈನ್ ಎಲ್ಲ ಡ್ರೇಪ್ ಮಾಡಿದಾಗ. ಇದು pallu and blouse. Eleven thousand four forty ಆಗುತ್ತೆ ಇದ್ರ ಪ್ರೈಸು, ಹನ್ನೊಂದು ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ. ನೆಕ್ಸ್ಟ್ ಒನ್ ಸೂಪರ್ ಅಂತ ಹೇಳೋದು, ultimate beauty, cream and pink, Rani pink ಸಕ್ಕದಾಗಿ ಕಾಣಿಸುತ್ತೆ. ಎಲ್ಲಾರ ವಾರ್ಡ್ರೋಬಲ್ಲೂ ಇದೊಂದು ಕಲರ್ ಇರಬೇಕು, ಅವಾಗಲೇ ಅದ್ರ ಬ್ಯೂಟಿ. ಸೊ ಈ ರೀತಿ ಆಫ್ ವೈಟ್ಗೆ ರಾಣಿ ಪಿಂಕ್ ಕಲರ್ ಬರುತ್ತೆ. ಇದು ಪಲ್ಲು ಆ್ಯಂಡ್ ಇದು blouse. One twenty gram thickness ಇರುತ್ತೆ ಎಲ್ಲಾನು. ನೆಕ್ಸ್ಟ್ ಒನ್ ಇನ್ನೂ ಸೂಪರ್ ಆಗಿರೋ ಕಲರ್, ಗ್ರೀನ್ಗೆ ಪರ್ಪಲ್. ಇದು ಅಷ್ಟೇ ತುಂಬಾನೇ ರೇರ್ ಕಲರ್ ಕಾಂಬಿನೇಷನ್. ಗ್ರೀನ್ ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ, ರೆಗ್ಯುಲರ್ ಗ್ರೀನ್ ಅಲ್ಲ ಇದು. ಸೊ ಈ ತರ ಗ್ರೀನ್ಗೆ ಪರ್ಪಲ್ ಕಲರ್, ಇದು ಪಲ್ಲು, ಇದು blouse. Next one red and green, traditional colour combination ಇದು. ರೆಡ್ ಅಂಡ್ ಗ್ರೀನ್ ಕಲರ್ ಚೆನ್ನಾಗಿದೆ ಅಲ್ಲ, ವೈಬ್ರೆಂಟ್ ಆಗಿ. ಇದು ಪಲ್ಲು, ಇದು ಬ್ಲೌಸ್. ಮುಂದಿನ ಸೀರೆ ನೆವಿ ಬ್ಲೂ ಅಂಡ್ ಪಿಂಕ್ ಈ ತರ ಬರುತ್ತೆ. ಪ್ರತಿಯೊಂದು ಸ್ಯಾರಿನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದಾಗ, ಎಲ್ಲರಿಗೂ ಚೆನ್ನಾಗಿರುತ್ತೆ ಇದು. ಸೊ ಇದು ಪಲ್ಲು ಅಂಡ್ ಬ್ಲೌಸ್ ಪ್ಲೇನ್ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಒನ್ ಲೈಟ್ ಆಲಿವ್ ಗ್ರೀನ್ಗೆ ಪಿಕಾಕ್ ಕಲರ್ ಕಾಂಟ್ರಾಸ್ಟ್ ಇದೆ. ಅದು ಓಪನ್ ಮಾಡ್ತೀವಿ. ಸೊ ಈ ತರ ಇದು ಅಷ್ಟೇ ತುಂಬಾನೇ ಯೂನಿಕ್ ಕಲರ್ ಕಾಂಟ್ರಾಸ್ಟ್. ಇದು ಪಲ್ಲು ಅಂಡ್ ಇದು ಬ್ಲೌಸ್. ಸೊ ಮುಂದಿನ ಸೀರೆ ಈ ಥರ ವೈನ್ ಬರುತ್ತೆ. ಸೊ ವೈನ್ಗೆ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಇದೆ.
ಇದು ಸ್ಪ್ರೆಡ್ ಆಗುತ್ತಾ? ಇದು ಸ್ಪ್ರೆಡ್ ಆಗುತ್ತೆ. ಇದು ಕಲರ್ಸ್
ಈ ಕಲರು ಕೂಡ ತುಂಬ ಡಿಫ್ರೆಂಟ್ ಆಗಿದೆ. ನಾನು ಇದ್ರಲ್ಲಿ ಎಲ್ಲ ಕಲರ್ಸು ಸಖತ್ತಾಗಿದೆ. ಇದು ಪಲ್ಲು.
ಅವರಿಗೆ.
ಸೊ ನೆಕ್ಸ್ಟ್ ಒನ್ ಪಿಂಕ್ಗೆ ಗ್ರೀನ್, ರಾಣಿ ಪಿಂಕ್ಗೆ ಗ್ರೀನ್ ಕಲರ್. ಇದು ಅಷ್ಟೇ ಟ್ರೆಡಿಷನಲ್ ಕಲರ್ ಕಾಂಬಿನೇಷನ್. ಇದು ಪಲ್ಲು, ಇದು ಬ್ಲೌಸ್. ಸೊ ಮುಂದಿನ ಸೀರೆ ತುಂಬಾನೇ ಡಿಫ್ರೆಂಟ್ ಆಗಿದೆ.
ಲೈಟ್ ಕಲರ್ ಸೆಲೆಕ್ಟ್ ಮಾಡಿದ್ದೆ.
ಈ ಕಲರ್ ಕಾಂಬಿನೇಷನ್ ಕೂಡ ಥರ ಶೇಡ್ ಆಫ್ ಲೈಲ್ಯಾಕ್ ಅಂತಾರಲ್ಲ, ಆ ಥರ ಡಾರ್ಕ್ ಲೈಲ್ಯಾಕ್ಗೆ ನಿಮಗೆ ಪಿಕಾಕ್ ಕಲರ್ ಬರುತ್ತೆ, ಪಿಕಾಕ್ ಬ್ಲೂ.
ಬೇಬಿಗೆ ಆ ಕಲರ್ ಚೆನ್ನಾಗಿರುತ್ತೆ.
ತುಂಬಾ ಡಿಫ್ರೆಂಟ್ ಆಗಿದೆ ಈ ಕಲರ್ ಕಾಂಟ್ರಾಸ್ಟ್. ಇದೆಲ್ಲ ಸಿಂಗಲ್ ಪೀಸಸ್ ಇರೋದು. ಇಷ್ಟ ಆಯ್ತು ಅಂದ್ರೆ ಬೇಗ ಬುಕ್ ಮಾಡ್ಕೊಂಡು ಪೇಮೆಂಟ್ ಮಾಡ್ಕೊಳ್ಳಿ.
ಬೇರೆ ಕಲರ್
ಇದು blouse. So next one royal blue and Ananda trending combination. ಇದು ತುಂಬಾ ಟ್ರೆಂಡಲ್ಲಿ ಇದೆ ಈ ಕಲರ್ ಕಾಂಟ್ರಾಸ್ಟ್ ಇವಾಗ. ರಾಯಲ್ ಬ್ಲೂ ಆನಂದ,
ನಿಮ್ಗೆ ಬೇಕಾದ್ರೆ ಬೇಕಾ ಹೊಡಿಬೋದು.
ಇದು ಪಲ್ಲು, ಇದು ಬ್ಲೌಸ್.
ಇದು
ರೆಡ್ ಗ್ರೀನ್ ಆಯ್ತು.
ಕೊಡಪ್ಪ ಇಲ್ಲಿ. ಇದ್ರಲ್ಲಿ ಕಲರ್ಸ್ ಕೊಡಿ.
ಇದು ಇದೊಂದು ಮಾತ್ರ ಡಬಲ್ ಪೀಸ್ ಇದೆ.
ಇದ್ರಲ್ಲಿ ಇದ್ರ ಕಲರ್ಸ್ ಕೊಡಿ.
ರೆಡ್ಡಿಗೆ ಗ್ರೀನ್ ಕಲರ್, ಫುಲ್ಲು ರೆಡ್ ಅನ್ನ ಇದು ಹಿಂಗೆ ಆರೆಂಜಿಶ್ ರೆಡ್ ಅಲ್ಲ, ರೆಡ್ಗೆ ಗ್ರೀನ್ ಸಖತ್ತಾಗಿ ಕಾಣಿಸ್ತಾ ಇದೆ ಕಲರ್ ಮಾತ್ರ ಬ್ಯೂಟಿಫುಲ್.
ಒಂದು ಕಲರ್ ಸೆಲೆಕ್ಟ್ ಮಾಡಿದ್ದೇನೆ,
ಸೊ ಲಾಸ್ಟ್ ಸಾರಿ ಈ ವಿಡಿಯೋದು
ಇದು ಮಾಡಿಟ್ಟಿದ್ದೀನಿ. ಇದು ಇನ್ನೊಂದು ಕಲರ್, ಬೇರೆ colour.
purple sorry black and pink colour ಈ ತರ ಬರುತ್ತೆ. Black and pink contrast, pink pallu and pink blouse.
maintenance ಭಾಳ. ಇನ್ಯಾವುದಿದೆ colour?
ಸಖತ್ತಾಗಿದೆ ಎಲ್ಲ ಸೀರೆ. ಇದೆಲ್ಲ one twenty gram thickness, eleven thousand four forty, ಹನ್ನೊಂದು ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ ಆಗುತ್ತೆ. ನಿಮ್ಗೆ ಏನಾದ್ರು ಸೀರೆ ಇಷ್ಟ ಆಯಿತು, ಕೊಂಡ್ಕೋಬೇಕು ಅನ್ಸಿದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆ್ಯಪ್ ಮಾಡಿ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. Thank you.